ಅವ್ರ ಹೆಸರು ಲಿಂಗರಾಜು, ಬರ್ಕೋ ಅದನ್ನ. ಆಮೇಲೆ ಇನ್ನೊಬ್ರು ಜಯಮ್ಮ ಅಂತೇಳಿ
ಇನ್ನು ಸಿ ಎಂ ಪ್ರೋಗ್ರಾಮಲ್ಲಿ ಇದ್ದೀನಿ, ಸಿ ಎಂ ಜೊತೆ ಇದ್ದೀನಿ. ಆಮೇಲೆ
ಪಾಣಿನಲ್ಲಿರ್ತಕ್ಕಂಥ ವಿಸ್ತೀರ್ಣ ತಿದ್ದುಪಡಿ ಮಾಡಿಕೊಡ್ಬೇಕಂತೆ. ಇವಕ್ಕೆಲ್ಲ ಯಾಕೆ ಲೇಟ್ ಮಾಡ್ತೀರಿ? ಆದಿಹಳ್ಳಿ ಬಾಗೂರು ಹೋಬಳಿ, ಇವರು ಚನ್ನರಾಯಪಟ್ಟಣನೇ, ಆದಿಹಳ್ಳಿ ಗ್ರಾಮ.
ಬನ್ನಿ, ಆಯ್ತು ಬನ್ನಿ.
ಆಮೇಲೆ ಪಾಣಿ ಸೃಜನೆ ಮಾಡುವ ಇದು ಕೂಡ ಬರ್ತಾರೆ, ಇವ್ರು ಮೂರು ಜನ ಬರ್ತಾರೆ, ಮಾಡ್ಕೊಡಿ ಅದನ್ನ ಜಲ್ದಿ.
ರೀ
ಏನು ಯೋಗನಗರ ಸರ್ಕಾರಿ ಶಾಲೆ ಆಯ್ತು, ಕಮಿಟಿ ಮಾಡಿದೀವಿ ನಡೀತಮ್ಮ.
ಕಮಿಟಿ ಮಾಡಿದ್ದಾರೆ, ಬನ್ನಿ.
ಇರಿ, ಇಪ್ಪತ್ತೈದು ಅಲ್ವಾ?
ನೀನು ಕಮಿಟಿಗೂ ಕೊಡು, ನಾನು ಕಳಿ
ರವಿಕುಮಾರ್ ಟೋಕನ್ ನಂಬರ್ ಇಪ್ಪತ್ತಾರು ಅಷ್ಟೇ. ರವಿಕುಮಾರ್ಗೆ ಮಾತ್ರ ಬಿಡು. ಹಾಂ, ಅಲ್ಲೇ ಇರು ಅಷ್ಟೇ.
ಯಾಕೆ ಅಭಿನಂದನೆಗಳು?
ಮನೆ ಬಿದ್ದೋಯ್ತಾ?
ಯಾಕೆ ಜ್ಞಾಪಿಸ್ತೀರಾ?
ಹೊಸ ಮನೆ ಕೊಡಿಸ್ಬಿಡು
ಬಾಪ, ಬೇಗ ಬಾ,
ನಡಿ.
ಬೇಗ ಬಾ. ಕಳಿಸಿ ಮುರುಗನ್ ಬೇಗ ಬೇಗ.
ಡಿಗ್ರಿ ಮುಗಿದಿದೆ ಸರ್. ಮಾರ್ಕ್ಸ್ ಕಾರ್ಡೇ ಕೊಡ್ತಾ ಇಲ್ಲ ಸರ್.
ಆ
ನಾವು ಉನ್ನತ ವ್ಯಾಸಂಗಕ್ಕೆ ಹೋಗ್ಬೇಕಂದ್ರೆ ಏನು ಮಾಡೋದು?
ಯಾರು
ಇಪ್ಪತ್ತಾರಲ್ಲ ರವಿ?
ಗುಲ್ಬರ್ಗದಲ್ಲಿ ಸರ್ ದಿನ ಆಟ ಆಡಿಸ್ತಾ ಇದ್ದಾರೆ ಸರ್. ಈಗ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಸರ್.
ಯಾರು ಏನಂತ?
ನನಗೆ ಮಾರ್ಕ್ಸ್ ಕಾರ್ಡೇ ಕೊಡ್ತಾ ಇಲ್ಲ ಸರ್. ಎಷ್ಟು ಸೆಮ್ಮು, ಥರ್ಡ್ ಸೆಮ್ಮು
ಮಾಸ್ ಕಾರ್ಡ್ ಕೊಡ್ತಾರೆ ಮೂರು ಸಲ.
ಯಾರು
ಇಪ್ಪತ್ತೇಳು ಮೊಹಮ್ಮದ್ ಸಾದಿಕ್, ಅಲ್ಲೇ ಅಲ್ಲೇ ಇರಿ.
ಯಾರು
ವಿಶ್ವವಿದ್ಯಾಲಯಕ್ಕೆ ಮಾರ್ಕ್ಸ್ ಕಾರ್ಡೇ ಕೊಡ್ತಾ ಇಲ್ಲ ಇಪ್ಪತ್ತೊಂದರಿಂದ.
ನೆಕ್ಸ್ಟ್ ಚಾಂದ್ ಪಾಷ ಇಪ್ಪತ್ತೆಂಟು.
ನೋಡಿ, ಯಾರು ಅವರು? ಯಾವ
ಎರಡು ಸಾವಿರದ ಇಪ್ಪತ್ತೊಂದರಿಂದ ಸರ್. ಈಗ
ಹಾಂ, ಚಾಂದ್ ಪಾಷ ಇಪ್ಪತ್ತೆಂಟು ಮೇಲೆ ಬನ್ನಿ.
ವಿಷಯ ಹೇಳ್ಬಿಡಿ, ವಿಷಯ.